ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ ಹಾಗೂ ನಿಗಮ ಮಂಡಳಿಯ ನೌಕರರೇ, ನಿಮಗೆ DA ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಸರ್ಕಾರಿ ನೌಕರರಿಗೆ ದೀಪಾವಳಿ ಹಬ್ಬದ ಶುಭ ಸುದ್ದಿ ಯಾವಾಗ ರಾಜ್ಯ ಸರ್ಕಾರ ಕೊಡುತ್ತೆ ಅನ್ನೋದು ನಿಮಗೆ ಯಕ್ಷ ಪ್ರಶ್ನೆ ಆಗಿರ್ಬೋದು. ಅದರ ವಿಚಾರದಲ್ಲಿ ಮಾತಾಡ್ತೀನಿ. ಅದೇ ರೀತಿ DA ಹೆಚ್ಚಳದ ನಗದು ರೂಪದಲ್ಲಿ ಯಾವಾಗ ಸರ್ಕಾರ ಕೊಡುತ್ತೆ, ಯಾವಾಗ ಹೆಚ್ಚಳದ ಅಧಿಕೃತ ಆದೇಶವನ್ನು ರಾಜ್ಯ ಸರ್ಕಾರ ಮಾಡುತ್ತೆ ಅನ್ನೋದ್ರ ಬಗ್ಗೆ ಒಂದು ವಿವರವಾದ ವಿಡಿಯೋನ ತಮ್ಮ ಮುಂದೆ ತಂದಿದ್ದೀನಿ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಿ, ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್. ಕರ್ನಾಟಕ ರಾಜ್ಯದ ಎಲ್ಲ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಪ್ರತಿಯೊಬ್ಬರು ಕೂಡ ರಾಜ್ಯ ಸರ್ಕಾರದ ಕಡೆ ಕಣ್ಣು ನೋಡ್ತಾ ಇದ್ದಾರೆ, ಕಿವಿ ಕೊಟ್ಟು ಕೇಳ್ತಾ ಇದ್ದಾರೆ. ಯಾವಾಗ ಸರ್ಕಾರಿ ನೌಕರರಿಗೆ ದೀಪಾವಳಿ ಹಬ್ಬದ ಬಂಪರ್ ಗಿಫ್ಟ್ ಸಿಗತ್ತೆ? ಬೆಲೆ ಏರಿಕೆಯಿಂದ ಬಳಲುತ್ತಿದ್ದಂತಹ ರಾಜ್ಯ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಇದರಿಂದ ಬಚಾವ್ ಮಾಡೋಕ್ಕೆ ರಾಜ್ಯ ಸರ್ಕಾರ ಯಾವಾಗ ಕ್ರಮ ಕೈಗೊಳ್ಳುತ್ತೆ? ತುಟ್ಟಿ ಭತ್ಯೆ ಹೆಚ್ಚಳ, DA ಹೈಕನ್ನು ಯಾವಾಗ ಮಾಡುತ್ತೆ ಅಂತ ಜಾತಕ ಪಕ್ಷಿಗಳ ಹಾಗೆ ಕಾಯ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಷಡಕ್ಷರಿ ಅವರು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನು ಬರೆದು ಕೇಂದ್ರ ಸರ್ಕಾರ ಕೊಟ್ಟಂತೆ 3% DAಯನ್ನು ತಕ್ಷಣ ರಾಜ್ಯ ಸರ್ಕಾರಿ ನೌಕರರಿಗೆ, ನಿವೃತ್ತರಿಗೆ, ಪಿಂಚಣಿದಾರರಿಗೆ, ಅನುದಾನಿತ ನೌಕರರಿಗೆ, ಗುತ್ತಿಗೆ ನೌಕರರಿಗೆ ಕೊಡಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಹಣಕಾಸು ಇಲಾಖೆಯ ಕಾರ್ಯದರ್ಶಿಯವರಿಗೆ, ಮುಖ್ಯ ಕಾರ್ಯದರ್ಶಿಯವರಿಗೆ ಪತ್ರವನ್ನು ಬರೆದು ಒತ್ತಾಯವನ್ನು ಮಾಡಿದರು. ಅದು ಹೆಚ್ಚು ಕಮ್ಮಿ 6ನೇ ತಾರೀಕು ಲಾಸ್ಟ್ ವೀಕಲ್ಲಿ ಅದನ್ನು ಒತ್ತಾಯ ಮಾಡಿದರು. ಆದರೆ ರಾಜ್ಯ ಸರ್ಕಾರ ಇದುವರೆಗೂ ಸರ್ಕಾರಿ ನೌಕರರ ಕಡೆ ಯಾಕೆ ಗಮನ ಕೊಡ್ತಾ ಇಲ್ಲ? ಹಾಗಾದರೆ ಯಾವಾಗ ಮಾಡುತ್ತೆ? DA ಹೆಚ್ಚಳದ ಶುಭ ಸುದ್ದಿ ಯಾವಾಗ ಸಿಗತ್ತೆ ಅನ್ನೋದು ಎಲ್ಲ ಪ್ರತಿಯೊಬ್ಬ ನೌಕರರಿಗೆ ಒಂದು ಕಾಡ್ತಾ ಇರೋಂಥ ಪ್ರಶ್ನೆ.
ಈ ವಾರದಲ್ಲೇ ಆಗತ್ತೆ ಅನ್ನೋ ನಿರೀಕ್ಷೆಗಳು ಪ್ರತಿಯೊಬ್ಬ ಸರ್ಕಾರಿ ನೌಕರರಲ್ಲಿ ಇತ್ತು. ಆಲ್ರೆಡಿ ಈಗ ಶನಿವಾರ ಬಂದಿದೆ. ಶನಿವಾರ ಇವತ್ತು ಸಂಜೆ ಒಳಗೆ ಏನಾದರೂ ಅನೌನ್ಸ್ ಆದರೆ ಈ ವಾರದಲ್ಲೇ ಅನೌನ್ಸ್ ಆಗುತ್ತೆ, ಮತ್ತೆ ನಾಳೆ ಅನೌನ್ಸ್ ಆಗೋದಿಲ್ಲ. ಮತ್ತೆ ಸೋಮವಾರದವರೆಗೂ ಸರ್ಕಾರಿ ನೌಕರರು ಕಾಯ್ತಾ ಕೂರಬೇಕಾಗತ್ತೆ. ಈ ತಿಂಗಳು ಸರ್ಕಾರಿ ನೌಕರರಿಗೆ 11ನೇ ತಾರೀಕಾದರೂ ಕೂಡ ಇದುವರೆಗೂ ಸಂಬಳ ಆಗಿಲ್ಲ. ಹಬ್ಬಗಳು ಬೇರೆ ಬರ್ತಾ ಇದೆ, ಸಂಬಳ ಲೇಟ್ ಆಗ್ತಿದೆ, DA ಕೂಡ ಘೋಷಣೆ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರ ದೀಪಾವಳಿ ಹಬ್ಬಕ್ಕಿಂತ ಮುಂಚಿತವಾಗಿ, ಅಂದರೆ ದಸರಾ ಹಬ್ಬಕ್ಕೆ ಒಂದು ದಿನ ಮುಂಚಿತವಾಗಿ ತನ್ನ 1 ಕೋಟಿಗೂ ಹೆಚ್ಚು ಜನ ಸರ್ಕಾರಿ ನೌಕರರಿಗೆ ಮತ್ತು 69 ಲಕ್ಷ ಪಿಂಚಣಿದಾರರಿಗೆ 3% DAಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಪ್ರತಿ ಬಾರಿಯೂ ಕೇಂದ್ರ ಸರ್ಕಾರ DAಯನ್ನು ಹೆಚ್ಚಳ ಮಾಡದಂತೆ ರಾಜ್ಯ ಸರ್ಕಾರ ಕೂಡ DAಯನ್ನು ಹೆಚ್ಚಳ ಮಾಡೋದು ಸಂಪ್ರದಾಯ ಆಗಿತ್ತು. ಕೆಲವೊಂದು ಬಾರಿ ಕೇಂದ್ರ ಸರ್ಕಾರ ಎಷ್ಟು ಪರ್ಸೆಂಟ್ ಕೊಟ್ಟಿದೆಯೋ ಅಷ್ಟೇ ಪರ್ಸೆಂಟ್ ಕೊಟ್ಟಂಥ ಉದಾಹರಣೆಗಳಿದ್ದಾವೆ. ಕೇಂದ್ರ ಸರ್ಕಾರ ಕೊಟ್ಟಿರೋದಕ್ಕಿಂತ ಹೆಚ್ಚು DAಯನ್ನು ಕೊಟ್ಟಿರೋಂಥ ಉದಾಹರಣೆಗಳು ನಮ್ಮ ರಾಜ್ಯದಲ್ಲಿದೆ. ಆದರೆ ಈ ಮಧ್ಯದಲ್ಲಿ ಒಂದು 7ನೇ ವೇತನ ಆಯೋಗ ಅಂತ ಒಂದು ಬಂದು ಅದರಲ್ಲಿ ಅರ್ಧಂಬರ್ಧ ರೆಕಮೆಂಡೇಷನ್ಗಳನ್ನು ಮಾಡ್ತು. ಅರ್ಧಂಬರ್ಧ ರೆಕಮೆಂಡೇಷನ್ ಇಂಪ್ಲಿಮೆಂಟ್ ಆಯಿತು, ಅರ್ಧಂಬರ್ಧ ಇನ್ನೂ ಬಾಕಿ ಉಳ್ಕೊಂಡಿದೆ. ಒಂದು ಸುಮಾರು 30 ಶಿಫಾರಸುಗಳು ಬಾಕಿ ಇದೆ. ಅದರಲ್ಲಿ ಪ್ರಮುಖವಾಗಿ ರಾಜ್ಯ ಸರ್ಕಾರ ಇರ್ಬೋದು, ನಮ್ಮನ್ನು ಆಡಳಿತ ಮಾಡುವಂತಹ ಆಡಳಿತ ಅಧಿಕಾರಿಗಳಿರ್ಬೋದು, ಅದರಲ್ಲಿ ಫಸ್ಟು ಅಂಗೀಕಾರ ಮಾಡಿದ್ದು ಕೇಂದ್ರ ಸರ್ಕಾರ ನೀಡುವಂತಹ 1% DAಗೆ ರಾಜ್ಯ ಸರ್ಕಾರ 0.722% ಕೊಡಬೇಕು ಅಂತ. ಇದ್ರ ಬಗ್ಗೆ ಯಾವುದೇ ಸರ್ಕಾರಿ ನೌಕರ ಸಂಘಗಳು ಕೂಡ ಚಕಾರವನ್ನು ಎತ್ತಲಿಲ್ಲ. ಹಾಗಾಗಿ ಅದು ಅಂಗೀಕಾರನೂ ಆಯಿತು. ಕಳೆದ ಲಾಸ್ಟು 2 ಬಾರಿ DA ಕೊಟ್ಟಾಗ ಕೂಡ 7th pay ಕಮಿಷನ್ನ ರೆಕಮೆಂಡೇಷನ್ ಆಧಾರದಲ್ಲೇ DAಯನ್ನು ಕೊಟ್ಟರು. ಅಂದರೆ ನಾನು ನಿಮಗೆಲ್ಲ ಕೇಳೋದು ಏನಂದರೆ, 1 kg ಅಕ್ಕಿ ಕೇಂದ್ರ ಸರ್ಕಾರಿ ನೌಕರರಿಗೆ ಬೇರೆ ರೇಟು, ರಾಜ್ಯ ಸರ್ಕಾರಿ ನೌಕರರಿಗೆ ಬೇರೆ ರೇಟು ಇರೋದಿಲ್ಲ, ಇಬ್ಬರಿಗೂ ಒಂದೇ ರೇಟು ಇರುತ್ತೆ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಹಾಗೂ ಕೇಂದ್ರ ಸರ್ಕಾರಿ ನೌಕರರಿಗೆ ಯಾಕೆ ಭೇದ ಭಾವ ಮಾಡೋದು? ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು ಅಲ್ಲವಾ? ಸರ್ಕಾರಿ ನೌಕರ ಸಂಘ ಈ ಬಗ್ಗೆ ಗಮನ ಹರಿಸಿ ಈ ಬಗ್ಗೆ ಆ ಆದೇಶವನ್ನು ವಾಪಸ್ ತೆಗೆಸಿ ಕೇಂದ್ರ ಸರ್ಕಾರ ಎಷ್ಟು ಪರ್ಸೆಂಟ್ DA ಕೊಡುತ್ತೋ ಅಷ್ಟು ಪರ್ಸೆಂಟ್ DAನ ಕೊಡೋವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡೋಕ್ಕೆ ನೌಕರ ಸಂಘಗಳು ಒತ್ತಡವನ್ನು ಹೇರಬೇಕು. ಅದು ಒಂದು ಕಡೆ ಇರಲಿ. DA ಹೆಚ್ಚಳ ಯಾವಾಗ ಅನ್ನೋ ಒಂದು ಯಕ್ಷ ಪ್ರಶ್ನೆ ಇದ್ದೇ ಇದೆಯಲ್ಲ.
ಇದುವರೆಗೆ DA ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ನಾನು ವಿಡಿಯೋ ಮಾಡೋವರೆಗೂ ಅಧಿಕೃತ ಆದೇಶಗಳು ಬಂದಿಲ್ಲ. ಹಾಗಾದರೆ ಯಾವಾಗ ಬರುತ್ತೆ, ಯಾವಾಗ ಕೊಡ್ತಾರೆ? ದೀಪಾವಳಿ ಹಬ್ಬಕ್ಕೆ ಮುಂಚಿತವಾಗಿ ಕೊಡ್ತಾರಾ? ಕಾದು ನೋಡಬೇಕು. ಕೋವಿಡ್-19 ಸಮಯದಲ್ಲಿ ಏನು ಬಾಕಿ ಇತ್ತಲ್ಲ 18 ತಿಂಗಳ DA, ಅದ್ರ ಬಗ್ಗೆ ಕೂಡ ಯಾರೂ ಕೂಡ ಚಕಾರ ಎತ್ತಾ ಇಲ್ಲ. ಯಾಕೆ 18% ಸುಮ್ಮನೆ ಬಿಟ್ಬಿಟ್ರ? ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಇರ್ಬೋದು, ನೌಕರ ಒಕ್ಕೂಟಗಳಿರ್ಬೋದು, ಯಾರೂ ಕೂಡ 18% DA ಬಗ್ಗೆ ಯಾಕೆ ಚಕಾರ ಎತ್ತಾ ಇಲ್ಲ? ಅದು ನಮ್ಮದು ಹಕ್ಕಲ್ವಾ? ನಾವು ಕೆಲಸ ಮಾಡಿರೋದಲ್ವಾ? ದೇಶ ಹಾಗೂ ರಾಜ್ಯ ಹಣಕಾಸಿನ ದುಸ್ಥಿತಿಯಲ್ಲಿದ್ದಾಗ ನಾವು ಸ್ಯಾಕ್ರಿಫೈಸ್ ಮಾಡಿರುವಂಥ ಹಣ ಅಲ್ವಾ? ಯಾಕೆ ಇದ್ರ ಬಗ್ಗೆ ಯಾರು ಚಕಾರ ಎತ್ತಾ ಇಲ್ಲ? ಈ ಬಗ್ಗೆ ಕೂಡ ಚಕಾರ ಎತ್ತಬೇಕಲ್ವಾ? ರಾಜ್ಯ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ನೌಕರರಿಗೆ ಬಾಕಿ ಇರುವಂತಹ ಎಲ್ಲ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆಗಳನ್ನು ಮಾಡಬೇಕು. ರಾಜ್ಯ ಸರ್ಕಾರ ತಕ್ಷಣ ತನ್ನ ನೌಕರರಿಗೆ ಬಾಕಿ ಇರುವಂತಹ DAಯನ್ನು ತಕ್ಷಣ ಘೋಷಣೆ ಮಾಡಬೇಕು. ಈ ಬಗ್ಗೆ ಸರ್ಕಾರಿ ನೌಕರ ಸಂಘಗಳು ಒತ್ತಾಯವನ್ನು ಮಾಡಬೇಕು. ಅದ್ರ ಜೊತೆಯಲ್ಲಿ ಮತ್ತೊಂದು ವಿಚಾರ ಏನಂದರೆ, 7th pay commission ಆಗಲೇ ಇಂಪ್ಲಿಮೆಂಟ್ ಆಗಿ ವರ್ಷ ಕಳೆದು 2 ವರ್ಷ ಆಯಿತು. ಆದರೆ ಇದುವರೆಗೂ ಬಾಕಿ ಇರುವಂತಹ 30 ಶಿಫಾರಸುಗಳನ್ನು ಇದುವರೆಗೆ ಯಾಕೆ ಜಾರಿ ಮಾಡಿಲ್ಲ? ಯಾಕೆ ನಿವೃತ್ತ ನೌಕರರನ್ನು ಕಂಡ್ರೆ ಅಸಹ್ಯ, ನಿರ್ಲಕ್ಷ್ಯತನ? ದಯವಿಟ್ಟು 7ನೇ ವೇತನ ಆಯೋಗದಲ್ಲಿ ಬಾಕಿ ಇರುವಂತಹ 30 ಶಿಫಾರಸುಗಳನ್ನು ತಕ್ಷಣ ರಾಜ್ಯ ಸರ್ಕಾರ ಜಾರಿ ಮಾಡಬೇಕು. ತಕ್ಷಣ ಜಾರಿ ಮಾಡಿ 10% ಅಡಿಷನಲ್ ಪೆನ್ಷನ್ ಇರ್ಬೋದು, ಪೆನ್ಷನ್ ಸೌಲಭ್ಯ ಇರ್ಬೋದು, ಪ್ರತಿಯೊಂದನ್ನು ತಕ್ಷಣ ಕೊಡುವಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಮಾಡಬೇಕು. ಈ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಗಮನಹರಿಸಿ ಸರ್ಕಾರಿ ನೌಕರರಿಗೆ ಬರಬೇಕಾದಂತಹ ಸೌಲಭ್ಯಗಳನ್ನು ಕೊಡಿಸುವಂಥ ಕೆಲಸವನ್ನು ಮಾಡಬೇಕು. ನೌಕರ ಸಂಘದ ಕರ್ತವ್ಯ. ನೌಕರ ಸಂಘ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಈ ವಾರದಲ್ಲೇ ಅಥವಾ ನೆಕ್ಸ್ಟ್ ವೀಕಲ್ಲಿ ನಮಗೆ DA ಹೆಚ್ಚಳದ ಶುಭ ಸುದ್ದಿಯನ್ನು ಕೊಡಿಸುವಂಥ ಕೆಲಸ ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.